ಗುರ್ತಲೇದೆ ಎಟ್ಲಪ್ಪ ಹೇದೆ ಇಲ್ಲ, ಎರಡೇ ಗುರ್ತಿರೋದು. ಒಂದು ನಿಮ್ದು ಯಾವುದೋ ಸಾವಿರಾರು ವರ್ಷಗಳಿಂದ ಇದೆಯಲ್ಲ ಅದು, ಅದನ್ನು ಚೆನ್ನಾಗಿ ಬರ್ಕೊಂಡ್ಬಿಟ್ಟಿದ್ದೀರಿ ಬಿಡಿ. ಈಗ ನಮ್ಮದು ಏನೋ ತೆರೆ ಹೊತ್ತ ಮಹಿಳೆ ಈ ಗುರ್ತಿದ್ದೇನೆ. ನಾವು ಎರಡನೇ ಸ್ಥಾನದಲ್ಲಿದ್ದೇವೆ, ನಾವು ಮೊದಲನೇ ಸ್ಥಾನಕ್ಕೆ ತರಬೇಕು ಅಂತ ಮನವಿ. ಕಮಲಮ್ಮನ ಹುಣ್ಣೆ. ಹಾಗೆಯೇ ಇವತ್ತು ಒಂದೇ ಒಂದು ವಿಚಿತ್ರವಾದ ವಿಷಯವನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದರೆ, 30 ವರ್ಷಗಳಿಂದ ನನ್ನ ನೆಚ್ಚಿನ ನಾಯಕರು KH ಮುನಿಯಪ್ಪನವರು, ಅವರು MP ಆಗಿದ್ರು. ಅವ್ರೇನೇನು ಕೆಲಸಗಳು ಮಾಡಿದ್ದಾರೆ ಅಂತ ನಿಮಗೆಲ್ಲ ಗೊತ್ತೈತೆ. ಬೆಂಗಳೂರಿಂದ ನಂಗಲಿವರೆಗೆ ಚತುಷ್ಪಥ ರಸ್ತೆ ಮಾಡಿದ್ದಾರೆ. ಡೆಲ್ಲಿಯಿಂದ ಕಾತೇವಾಡದವ್ರಿಗೆ 600 ಕಿಲೋಮೀಟ್ರು 60,000 ಕೋಟಿಯನ್ನು ಖರ್ಚು ಮಾಡಿ ಮಹಾತ್ಮ ಗಾಂಧೀಜಿಯವರ ಪೋರ್ಬಂದರ್ನಿಂದ ಡೆಲ್ಲಿಯ ಒಂದು ಏನು ಇಂಡಿಯಾ ಗೇಟ್ವರೆಗೆ ರಸ್ತೆ ಮಾಡಿದ್ದಾರೆ, ನಾನು ನೋಡಿದ್ದೆ. ಅಂತ ಮಹಾನ್ ಅವರಿಗೆ ಸೀಟ್ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ? ಇದು ಇಂಗ್ಲಿಷ್ ಬಿಟ್ರು ಅಲ್ಲಿ ಏನೋ ಎಡ ಬಲ, ಎಡ ಯಾರು ಬಲ ಯಾರು? ಅಸ್ಪೃಶ್ಯರು ಅಂದ್ರೆ ಆಯ್ತು, ಅಸ್ಪೃಶ್ಯರು ಅಂದ್ರೆ ಆಯ್ತು. ಅದಕ್ಕೆ ಯಾಕೆ ಎಡ ಬಲ, ಅದನ್ನು ಯಾಕೆ ವಿಂಗಡಿಸ್ಬೇಕು ಇವರು? ಇವ್ರಿಗೇನು ಬುದ್ಧಿ ಐತಾ? ಅಲ್ಲಪ್ಪ, ಅವರು 30 ವರ್ಷಗಳಿಂದ ಕಾಂಗ್ರೆಸ್ನ ಕಟ್ಟಾಳವರು. ಅವರು ಸೀಟ್ ಕೊಟ್ಟಿರಾ, ಅವ್ರ ಅಳಿಯನಿಗೆ ಸೀಟ್ ಕೊಡ್ತೀರಾ? ನಾವು ಬಲ ಆದ್ರೆ ಕೊಡ್ತೀವಿ, ಎಡ ಆದ್ರೆ ಕೊಡಲ್ಲ. ಇದು ಯಾವುದು? ಅವ್ರ ಒಳಜಗಳಗಳು ಶಕುನಿ ತಂತ್ರಗಳು, ಶಕುನಿ ತಂತ್ರ. ಆ ತಂತ್ರಗಳಿಂದ ಅವ್ರಿಗೆ ಅನ್ಯಾಯ ಆಗಿದೆ. ಒಂದು ವೇಳೆ ಅವ್ರ ಜಾತಿಯವರು ಯಾರಾದ್ರೂ ಇದ್ರೆ ಇಲ್ಲೇ ನೀವು ದಯವಿಟ್ಟು ಅವ್ರಿಗೆ ಈ ಕಾಂಗ್ರೆಸ್ ಅಂತಕ್ಕಂಥವ್ರಿಗೆ ಓಟ್ ಹಾಕ್ಬಾರ್ದು. ಯಾಕೆ ಯೋಚನೆ ಮಾಡಿ, ಯಾರಿಗೆ ಅನ್ಯಾಯ ಆಗಿದೆ ಅಂತ ಯೋಚನೆ ಮಾಡಿ. KH ಮುನಿಯಪ್ಪನವ್ರು ಬೇಡ, ಆ ಸಮಾಜದವ್ರು ಬೇರೆಯವ್ರಿಗೆ ಕೊಡೋದು. ಅವರು ಏನು ಗಠಬಂಧನ್ ಅಂತ, ಏನು ಘಟಬಂಧನೋ ಅದೇನು ಬಂಧನೋ ಗೊತ್ತಿಲ್ಲ. ಆ ಬಂಧನ್ಗೆ ಭಯ ಪಟ್ಬಿಟ್ಟು ಆ ಕಾಂಗ್ರೆಸ್ ಪಕ್ಷದವರು ಕಂಪ್ಲೀಟ್ ಫೀಲ್ಡ್ ಆಗ್ಬಿಟ್ಟು ಶಕುನಿಗಳಿಗೆ ಮಣೆ ಹಾಕಿದ್ದಾರೆ. ಇದು ನ್ಯಾಯನಾ? ಯೋಚನೆ ಮಾಡಿ. ಮೋದಿಯವರು ಈ ಪ್ರಪಂಚ ಕಂಡಂತ ಅಗ್ರಗಣ್ಯ ನಾಯಕರಲ್ಲಿ ಒಬ್ಬರು.
ಯಾವ ದೇಶದಲ್ಲಿ ಹೋದ್ರೂ ಅವ್ರಿಗೆ ಮರ್ಯಾದೆ ಇದೆ, ಯಾವ ರಾಷ್ಟ್ರದಲ್ಲಿ ಹೋದ್ರೂ ಮರ್ಯಾದೆ ಇದೆ. ಈಗಾಗಲೇ ಎಲ್ಲ ರಾಷ್ಟ್ರಗಳನ್ನು ಸುತ್ತಿ ಎಲ್ಲ ರಾಷ್ಟ್ರಗಳ ವಿಶ್ವಾಸವನ್ನು ಗಳಿಸ್ಕೊಂಡಿದ್ದಾರೆ. ವಿಶ್ವ ನಾಯಕ ಆಗಿದ್ದಾರೆ. ವಿಶ್ವ ನಾಯಕ is not a Indian citizen, is world citizen, is world citizen. ಹಾಗಾಗ್ಬಿಟ್ಟು ಬಂಧುಗಳೇ, ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ತಾವು ಮನಗಂಡು ಅವರ ಪ್ರಧಾನಮಂತ್ರಿ ಮುಂದಿನ ಮೂರನೇ ಬಾರಿಗೇನು ಸಹ ಪ್ರಧಾನಮಂತ್ರಿ ಆಗಬೇಕು. ಅದಕ್ಕೆ ನಮ್ಮ ಅಳಿಲು ಸೇವೆಯನ್ನು ನೀವು ಸಲ್ಲಿಸಬೇಕು ಅಂದರೆ ಆ ಒಂದು ಪಕ್ಷದ ಗುರುತಿಗೆ ನಿಮ್ಮ ಓಟನ್ನು ಹಾಕಬೇಕು, ದೇಶವನ್ನು ಬಲಪಡಿಸಬೇಕು, ರಾಷ್ಟ್ರವನ್ನು ಮುನ್ನಡೆಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು ಅಂತ ಹೇಳ್ತಾ.
The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.